Hi dear friends, so ಇವತ್ತಿನ ವಿಡಿಯೋ ಒಳಗಡೆ ನಾವು ಏನು ನೋಡ್ತಾ ಇದ್ದೀವಿ ಅಂತಂದರೆ, ಯೂಟ್ಯೂಬ್ ಒಳಗಡೆ ನಾವೇನು ಮಾಡ್ತೀವಿ, ವಿಡಿಯೋಸನ್ನ ಅಪ್ಲೋಡ್ ಮಾಡ್ತೀವಿ, ಬಟ್ ವ್ಯೂಸ್ ಬರಾಕ್ತಿಲ್ಲ. ಆಮೇಲೆ four thousand watch hours complete ಆಗ್ತಾ ಇಲ್ಲ. ಸೊ ಕಂಪ್ಲೀಟ್ ಯಾಕೆ ಆಗ್ತಾ ಇಲ್ಲ ಅಂತಂದರೆ, ಸೊ ನಾವೇನು ಮಾಡ್ತೀವಿ, ವಿಡಿಯೋಸನ್ನು ಯಾವ್ಯಾವುದೋ ನಾವು ಯಾವುದು ನಿಶ್ ಅಂತ ಹೇಳಿ ಸೆಲೆಕ್ಟ್ ಮಾಡಿರ್ತೀವಿ, ಅಥವಾ ನಮ್ಮ ಸಬ್ಜೆಕ್ಟು ನಮ್ಮ ಟಾಪಿಕನ್ನು ಯಾವ್ದು ಸೆಲೆಕ್ಟ್ ಮಾಡಿರ್ತೀವಿ ಅದ್ರ ಮೇಲೆ ಅಪ್ಲೋಡ್ ಮಾಡೋದು ಬಿಟ್ಟು ಬೇರೆ ಯಾವ್ಯಾವುದೋ ನಮ್ಮ ಹತ್ರ ಇರೋ ವಿಡಿಯೋಗಳನ್ನು ನಾವೇನು ಮಾಡ್ತೀವಿ, ಅಪ್ಲೋಡ್ ಮಾಡಿಬಿಡ್ತೀವಿ. ಅಪ್ಲೋಡ್ ಮಾಡಿದಂಥ ವಿಡಿಯೋ ಏನಾಗಿಬಿಡುತ್ತಾ, ಅದು ಒಂದೊಂದು ಸರಿ ವ್ಯೂಸ್ ಬರುತ್ತಾ, ಒಂದೊಂದು ಸರಿ ವ್ಯೂಸು ಬರೋಂಗಿಲ್ಲ. ಸೊ ಈ ಟೆನ್ಷನ್ನಿಗೆ ನಾವೇನು ಮಾಡಿಬಿಡ್ತೀವಿ, ಪರದಾಡ್ತಾ ಇರ್ತೀವಿ. ಸೊ ಅದಕ್ಕೆ ಟೆನ್ಷನ್ ತೊಗೋಬೇಡ್ರಿ. ಈಗ ನಾನು ನಿಮ್ಗೆ ಒಂದು ಐಡಿಯಾ ಹೇಳ್ಕೊಡ್ತೀನಿ. ಈ ಟ್ರಿಕ್ಕನ್ನು ನೀವು ನಿಮ್ಮ Y T studio ಒಳಗಡೆ ನೀವು ಇಂಪ್ಲಿಮೆಂಟ್ ಮಾಡಿದ್ರಿ ಅಂತಂದರೆ, ಸಿ ನೋಡಿ ಬಿಡೋದಲ್ಲ, ನಿಮ್ಮ ಯೂಟ್ಯೂಬ್ ಒಳಗಡೆ ಈ ಟ್ರಿಕ್ಕನ್ನು ಇಂಪ್ಲಿಮೆಂಟ್ ಮಾಡಿದರೆ ಹಂಡ್ರೆಡ್ ಪರ್ಸೆಂಟ್ ನೀವು ವ್ಯೂಸು ನಿಮ್ಮ ಚಾನಲ್ಗೆ ಬಂದೇ ಬರುತ್ತೆ. Four thousand watch hours complete ಆಗೋದು ಭಾಳ ಈಸಿ ಇರುತ್ತೆ. ಸೊ ಅದಕ್ಕೆ ಸೊ ಏನು ಮಾಡಬೇಕು ಅಂತಂದರೆ, ಈಗ ಫಸ್ಟು ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ, ಆ ಥರ ಫಾಲೋ ಮಾಡಿರಿ. ಸೊ ಹಂಡ್ರೆಡ್ ಪರ್ಸೆಂಟ್ ನಿಮ್ಮದು ವ್ಯೂಸ್ ಬರುತ್ತೆ.
ಫಸ್ಟು ಇಲ್ಲಿ Y T studio ಇದೆ, ಅದನ್ನು ಓಪನ್ ಮಾಡಿರಿ. ಓಪನ್ ಮಾಡಿಂದ ಇದು ನಂದು ಕಿಡ್ಸ್ ಚಾನಲ್ಲು. ಸೊ ಇದನ್ನೇ ನಾವು ಎಕ್ಸಾಂಪಲ್ ಅಂತೇಳಿ ಇದನ್ನು ತೋರಿಸ್ತೀನಿ ನಿಮಗೆ. ಆ್ಯಕ್ಚುಲಿ ನಾನು ಈಗ ಮಾಡ್ತಾ ಇರೋದನ್ನು ನಾನು ಬೇರೆ ಇದ್ರೊಳಗಡೆ ವರ್ಕ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನೋಡಿರಿ, ಸೊ ಅನಾಲಿಟಿಕ್ಸ್ ಒಳಗೆ ಹೋಗೋಣ. ಹೋಗಿ ಇಲ್ಲಿ ಕಾಂಟೆಂಟ್, ಸಿ ಕಾಂಟೆಂಟು ಯಾವುದು ಎಷ್ಟು ವ್ಯೂಸ್ ಬಂದಿದೆ ಎಲ್ಲ ಡೀಟೇಲ್ಸನ್ನು ನಿಮಗೆ ಇಲ್ಲಿ ತೋರಿಸ್ತೈತಿ. ಆಮೇಲೆ ಇಲ್ಲಿ ಟಾಪ್ ಶಾರ್ಟ್ಸ್, ಆಮೇಲೆ ಟಾಪ್ ವೀಡಿಯೋಸ್ ಅಂಥೇಳಿ ಯಾವ ಹಾಕಿರ್ತೀರಿ ಆ ವೀಡಿಯೋಸು ಯಾವ್ಯಾವ ಅದಾವು ಅಂಥೇಳಿನೂ ಇಲ್ಲಿ ನಿಮಗೆ ತೋರಿಸ್ತೈತಿ. ಅಂದರೆ ಇವು ಟ್ರೆಂಡಿಂಗ್ ಅಂಥೇಳಿ ಒಂದು ನಾವು ಪಾಯಿಂಟ್ ಮಾಡ್ಕೋಬೋದು. ಆ್ಯಂಡ್ ನೆಕ್ಸ್ಟ್ ಇಲ್ಲಿ ಟ್ರೆಂಡ್ಸ್ ಅಂತ ಐತಿ. ಟ್ರೆಂಡ್ಸ್ ಒಳಗೆ ಏನು ಮಾಡುತ್ತಾ, ಮ್ಯಾಕ್ಸಿಮಮ್ ಯಾರು ಯಾವುದನ್ನು ಸರ್ಚ್ ಮಾಡಿ ನೋಡ್ತಾ ಇರ್ತಾರ ಆ ರೀಸೆಂಟ್ ವೀಡಿಯೋಸನ್ನು ಇದು ಇಲ್ಲಿ ತೋರಿಸುತ್ತೆ. ಈಗ ನೋಡ್ರಿ, ಇಲ್ಲಿ ಟಾಪ್ ಸರ್ಚಸ್ ಏನೇನು ಸರ್ಚ್ ಮಾಡ್ತಾ ಇದ್ದಾರೆ ಇವೇ ಟ್ರೆಂಡಿಂಗ್ ಕೀವರ್ಡ್ಸು, ಆಮೇಲೆ ಟ್ರೆಂಡಿಂಗ್ ವಿಡಿಯೋಸು. ಸೊ ಈ ಕೀವರ್ಡ್ಸನ್ನು ನೀವು ನಿಮ್ಮ ವಿಡಿಯೋ ಒಳಗಡೆ ಹಾಕಿದ್ರಿ ಅಂತಂದ್ರೆ ಆಟೋಮೆಟಿಕಲಿ ಏನಾಗುತ್ತೆ, ಸರ್ಚ್ ಮಾಡಿದಾಗ ಯಾರು ಆ ವಿಡಿಯೋ ನಿಮ್ಮದು ಬಂದು ಡಿಸ್ಪ್ಲೇ ಆಗುತ್ತೆ ಅಲ್ಲಿ. ಸೊ ಹಾಗಾಗಿ ಏನು ಮಾಡಬೇಕು, ಇದ್ರ ಮೇಲೆ ಇದಕ್ಕೆ ಸಂಬಂಧಪಟ್ಟಂಗೆ ನಾವು ವಿಡಿಯೋ ಮಾಡ್ಬೇಕು. ಅಂದ್ರೆ ಈಗ ಟಾಪ್ ಸರ್ಚಸ್ ಒಳಗಡೆ ಏನೈತಿ, ನರ್ಸರಿ ರ್ಯಾಮ್ಸ್ ಇನ್ ಇಂಗ್ಲೀಷ್, ಆಮೇಲೆ L K G nursery rhymes, ultra Bollywood nursery rhymes. So ಇವೇ ನೀವು ಟಾಪ್ ಸರ್ಚಸ್ ಇವು. ಇನ್ನೂ ಡೀಟೇಲ್ನಾಗ ನೋಡಬೇಕು ಅಂತಂದ್ರೆ ನಾವು ಅದನ್ನು ಕ್ಲಿಕ್ ಮಾಡಿರಿ. ಸೊ ಇದ್ರೊಳಗಡೆ ಎಲ್ಲ ಓಪನ್ ಆಕಾವು. ಇವೇ ನೀವು ಟಾಪ್ ಸರ್ಚಸ್ ಇವು. ಸೊ ಇವನ್ನ ಈಗ ನಾವು ಈಗ ನೋಡಿರಿ, ಈಗ five little monkeys nursery rhymes ಅಂಥೇಳಿ ನಾವು ನಮ್ಮ ಚಾನಲಲ್ಲೂ ಈ ಥರ ಒಂದು ವಿಡಿಯೋ ಐತಿ, ಬಟ್ ಅದಕ್ಕೆ ವ್ಯೂಸ್ ಬರ್ತಾ ಇಲ್ಲ ಅಂತ ಇಟ್ಕೋರಿ. ಆವಾಗ ಏನಾಗಿರುತ್ತೆ ಅಂತಂದ್ರೆ ಯೂಸರು ಅಥವಾ ಯಾರು ಅದನ್ನು ನೋಡ್ಬೇಕಂತ ಹೇಳಿ ಟ್ರೈ ಮಾಡ್ತಾ ಇರ್ತಾರಲ್ಲ, ಅವ್ರು ಏನು ಮಾಡಿರ್ತಾರೆ, five little monkeys nursery rhymes T V ಅಂಥೇಳಿ ಸರ್ಚ್ ಮಾಡಿರ್ತಾರೆ. ಆವಾಗ ಈ ಕೀವರ್ಡನ್ನು ನಾವೇನು ಮಾಡಬೇಕು, ಸರ್ಚ್ ಒಳಗಡೆ ಹಾಕಿ ಅದ್ರ ಬಗ್ಗೆ ನಾವು ಏನಂತಂದರೆ ನೀವು ಕೀವರ್ಡನ್ನು ಹಾಕಿದ್ರಿ ಅಂತಂದ್ರೆ ಆಟೋಮೆಟಿಕಲಿ ನಿಮ್ಮದು ಸರ್ಚ್ ಒಳಗಡೆ ಲಿಸ್ಟ್ ಆಗೋ ಚಾನ್ಸಸ್ ಜಾಸ್ತಿ ಆಗುತ್ತೆ. ಸೊ ಇದು ಒಂದು ಪಾಯಿಂಟ್. ಆಮೇಲೆ ರೀಸೆಂಟಾಗಿ ಯಾರ್ಯಾರು ಯಾವ ವಿಡಿಯೋಸ್ ನೋಡ್ಯಾರ ಅಂತೇಳಿ ಇಲ್ಲಿ ಕೆಳಗಡೆ ತೋರಿಸ್ತಾ ಇದೆ. ಸೊ ಇಲ್ಲಿ ನೋಡಿರಿ, ಡೊರೆಮಾನ್ ಕಾರ್ಟೂನ್ ಸೆವೆನ್ ಡೇಸಿಂದ ಇದನ್ನು ಜಾಸ್ತಿ ನೋಡ್ತಾ ಇದ್ದಾರೆ. ಸೊ ಹಂಗಾಗಿ ನಾವು ಇದ್ರ ಮೇಲೆ ವಿಡಿಯೋ ಮಾಡ್ಬೋದು. ಆಮೇಲೆ Doraemon Nobita new adventure funniest. So ನೀವು ಈ ವಿಡಿಯೋನ ಮಾಡಿ ಈ ಟೈಟಲನ್ನು ನೀವೇನಾದರೂ ಚೇಂಜ್ ಮಾಡಿದ್ರಿ ಅಂತಂದರೆ ಲಿಸ್ಟಿಂಗ್ ಬರೋದು ಡೌಟ್ ಆಗಿಬಿಡುತ್ತೆ. ನಿಮ್ಮದು ಟೈಟಲ್ಲೂ ಕೂಡ ಇದೇ ಥರ ಇದೇ ಕೀವರ್ಡ್ಸನ್ನು ಹೊಂದಿತ್ತು ಅಂತಂದ್ರೆ ಮಾತ್ರ ನಿಮ್ಮದು ಲಿಸ್ಟಿಂಗ್ ಒಳಗೆ ಬರುತ್ತೆ. ಮತ್ತು ಯಾವ್ಯಾವ ಪಾಸಿಬಿಲಿಟಿ ಇರ್ತಾವೆ ಅಂಥೇಳಿ ಸರ್ಚ್ ಮಾಡಬೇಕು. ಅದಕ್ಕೆ ರೀಸೆಂಟ್ ವಿಡಿಯೋ ಮೇಲೆ ಕ್ಲಿಕ್ ಮಾಡಿರಿ. ಸೊ ಇವು ಎಲ್ಲ ಏನದಾವಲ್ಲ ಜಾಸ್ತಿ ಜನರು ಇವನ್ನ ನೋಡಾಕತ್ತಾರ ಅಂಥೇಳಿ ಇದು ತೋರಿಸುತ್ತೆ. ಇದು ಡಾಟಾ ಏನು ತೋರಿಸ್ತಾ ಇದೆಯಲ್ಲ, ಇದು ನನ್ನ ಚಾನಲ್ಲಿನ ಡಾಟಾ ಪ್ರಕಾರ ನನ್ನ ಚಾನಲ್ಲಿಗೆ ಸಂಬಂಧಪಟ್ಟ ಟಾಪಿಕ್ಸು ಅಂದರೆ ನಿಶನ್ ಪ್ರಕಾರ ಈ ವಿಡಿಯೋಸು ಟ್ರೆಂಡಿಂಗ್ ಅದಾವು ಅಂಥೇಳಿ ನನಗೆ ತೋರಿಸ್ತಾ ಇದೆ. ಹಿಂಗೆ ಬೇರೆ ಬೇರೆ ಚಾನಲ್ನವರು ಯಾವ್ಯಾವ ರಿಲೇಟೆಡ್ ವಿಡಿಯೋ ಮಾಡ್ತಾ ಇರ್ತಾರೋ ಅವರ ವಿಡಿಯೋಗಳು ಯಾವ್ಯಾವ ಇರ್ತಾವೆ ಅನ್ನೋದ್ರ ಬೇಸಿಸ್ ಮೇಲೆ ಅವರ ಸರ್ಚಿಂಗ್ ಲಿಸ್ಟು ರೀಸೆಂಟ್ ವಿಡಿಯೋಸು ಅವ್ರಿಗೆ ಬೇರೆ ತೋರಿಸುತ್ತೆ, ಎಲ್ಲರಿಗೂ ಒಂದೇ ಥರ ಇರಲ್ಲ. ಬಟ್ ಇದು ನಮಗೆ ಯೂಟ್ಯೂಬು ಕೊಡುವಂಥ ಸಜೆಷನ್ಸು ಏನಪ್ಪ ಅಂದ್ರೆ, ನೀವು ಈ ಥರ ಮಾಡಿದ್ರಿ ಅಂದರೆ ನಿಮ್ಮದು ಕೂಡ ಲಿಸ್ಟಿಂಗ್ ಆಗುತ್ತಾ, ಆಗಿ ಸರ್ಚ್ ಒಳಗಡೆ ಬಂದು ನಿಮಗೂ ವ್ಯೂಸ್ ಬರುತ್ತೆ, ನಿಮ್ಮ ವಿಡಿಯೋನು ನೋಡ್ತಾರೆ ಅಂಥೇಳಿ ತಿಳ್ಸೋಕ್ಕೆ ಯೂಟ್ಯೂಬ್ನವರು ಈ ಟ್ರೆಂಡ್ಸ್ ಅನ್ನೋ ಒಂದು ಆಪ್ಷನ್ಸನ್ನು ಇಲ್ಲಿ ಹಾಕಿರ್ತಾರೆ. ಸೊ ಈ ಥರ ನಾವು ವಿಡಿಯೋ ಮಾಡಿದ್ವಿ ಅಂತಂದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವೇನು ಮಾಡ್ಬೋದು, ವಾಚ್ ಟೈಮ್ ಈಗ ನೋಡಿರಿ ಟೂ ಫಿಫ್ಟಿ ಫೋರ್ ಅವರ್ಸ್ ಐತಲ್ಲ, ಇದನ್ನು ಈಸಿಯಾಗಿ ಫೋರ್ ತೌಸಂಡ್ ಆರಾಮಾಗಿ ನಾವು ಫೋರ್ ತೌಸಂಡ್ ಅವರ್ಸನ್ನು ರೀಚ್ ಮಾಡಬಹುದು. ಆಮೇಲೆ ಯಾವುದಾದ್ರೂ ಒಂದು ವಿಡಿಯೋ ನಿಮ್ಮದು more than ten thousand, twenty thousand, thirty thousand views ಅಂಥೇಳಿ ಆಟೋಮೆಟಿಕಲಿ ಕ್ರಾಸ್ ಆಯ್ತಂದ್ರೆ ಒಂದೇ ಒಂದೇ ವಿಡಿಯೋ ಏನು ಮಾಡಿಬಿಡುತ್ತೆ, ನಿಮ್ಮ ಫೋರ್ ತೌಸಂಡ್ ವಾಚ್ ಅವರ್ಸನ್ನು ಅದೇ ಎಲ್ಲ ಕವರ್ ಮಾಡಿ ಕೊಟ್ಬಿಡುತ್ತೆ. ಹಾಗಾಗಿ ಅದು ಆಗಕ್ಕೇನು ಭಾಳ ಟೈಮ್ ಬೇಕಾಗಿಲ್ಲ, ಮ್ಯಾಕ್ಸಿಮಮ್ ಒಂದು ಫಿಫ್ಟೀನ್ ಡೇಸ್ ಆಗ್ಬೋದು. ಅಥವಾ ಇದನ್ನು ನಾವು ವಿಡಿಯೋ ಅಪ್ಲೋಡಿಂಗ್ ಪ್ರೊಸೆಸ್ ಏನಿರುತ್ತೆ ಡೇ ಟು ಡೇ ಕನ್ಸಿಸ್ಟೆಂಟಾಗಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರಬೇಕು. ನಾನು ಇವತ್ತು ಮಾಡಿದೆ ಮತ್ತು ಇನ್ನೊಂದು ಸ್ವಲ್ಪ ದಿವಸ ಬಿಟ್ಟು ಅಥವಾ ಒಂದು ತಿಂಗಳ ಬಿಟ್ಟು ಹದಿನೈದು ದಿವಸ ಬಿಟ್ಟು ನಾ ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಿ ಅಂತಂದ್ರೆ ಚಾನ್ಸಸ್ ತುಂಬ ಕಡಿಮೆ ಆಗಿಬಿಡುತ್ತೆ. ಯಾಕಂದ್ರೆ ಕಾಂಪಿಟೇಟರ್ಸು ಜಾಸ್ತಿ ಆಗ್ತಾಯಿದ್ದಾರೆ, ಯೂಟ್ಯೂಬ್ ಚಾನಲ್ಸು ಜಾಸ್ತಿ ಆದಾಗ ನಿಮ್ಮ ವಿಡಿಯೋ ರೆಗ್ಯುಲರಾಗಿ ಬಂದಿಲ್ಲ ಅಂತಂದ್ರೆ, ಅಪ್ಲೋಡ್ ಆಗಿಲ್ಲ ಅಂತಂದ್ರೆ ಆಟೋಮೆಟಿಕಲಿ ಬೇರೆದವ್ರ ವಿಡಿಯೋ ಯಾರ್ಯಾರು ಪ್ಲೇಸ್ ಮಾಡ್ತಾ ಇರ್ತಾರಲ್ಲ ಅವರು ಎಲ್ಲ ಟಾಪ್ ಲಿಸ್ಟ್ ಒಳಗೆ ಬಂದು ನಿಮ್ಮದು ಲಾಸ್ಟ್ ಲಿಸ್ಟ್ ಒಳಗಡೆ ಇರುತ್ತೆ. ನೀವು ಇಮ್ಮಿಡಿಯೇಟಾಗಿ ಹಾಕಿದ ತಕ್ಷಣ ವಿಡಿಯೋ ವೈರಲ್ ಆಗೋಕ್ಕೆ ಸಾಧ್ಯನೇ ಇಲ್ಲ.
ಸೊ ಹಾಗಾಗಿ ಏನು ಮಾಡಬೇಕು, ವಿಡಿಯೋ ಅಪ್ಲೋಡು ಕನ್ಸಿಸ್ಟೆನ್ಸಿ ಇರಬೇಕು. ಆಮೇಲೆ ಟ್ರೆಂಡ್ಸ್ ಏನಿದೆ ಅಂತೇಳಿ ನೋಡಿಕೊಂಡು ಟ್ರೆಂಡ್ is my friend ಅಂತ ಹೇಳಿ, ಸೊ ಅದಕ್ಕೆ ತಕ್ಕಂಗೆ ನಾವು ವಿಡಿಯೋಗಳನ್ನು ಮಾಡ್ತಾ ಮಾಡ್ತಾ ಅಪ್ಲೋಡ್ ಮಾಡಬೇಕು. ಆವಾಗ ಯಾವುದಾದ್ರೂ ಒಂದಾದರೂ ನಮ್ಮದು ಕ್ಲಿಕ್ ಆಗೇ ಆಕತಿ. ಒಂದು ಕ್ಲಿಕ್ ಆಯ್ತಂದ್ರೆ ಉಳಿದ ಎಲ್ಲ ವೀಡಿಯೋಗಳನ್ನು ಅದೇನು ಮಾಡಿಬಿಡುತ್ತಾ, ಲಿಫ್ಟ್ ಮಾಡಿಬಿಡುತ್ತಾ. ಸೊ ಈ ಥರ ನೀವು ಮಾಡಿ ನಿಮ್ಮ ಚಾನಲನ್ನು ಕೂಡ ನೀವು ಗ್ರೋ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂಗೆ ಏನಾದರೂ ಇನ್ಫಾರ್ಮೇಷನ್ನು ಆಮೇಲೆ ಯಾವುದಾದ್ರೂ ಮಾಹಿತಿ ನಿಮಗೆ ಬೇಕಾಗಿತ್ತು ಅಂತಂದ್ರೆ ನೀವೇನು ಮಾಡಿರಿ, ನನಗೆ ಕಮೆಂಟ್ ಮಾಡಿರಿ. ನಾನು ನಿಮ್ಗೆ ಉಳಿದ ಎಲ್ಲ ಡೀಟೇಲ್ಸನ್ನು ನಾನು ಏನು ಮಾಡ್ತೀನಿ, ಶೇರ್ ಮಾಡ್ತೀನಂತ. ಅಥವಾ ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಅದರ ಆ ಟಾಪಿಕ್ ಮೇಲೆ ಒಂದು ವಿಡಿಯೋ ಮಾಡಿ ನಿಮಗೆಲ್ಲ ಇನ್ಫಾರ್ಮೇಷನನ್ನು ಕೊಡ್ತೀನಂತ. ಆಮೇಲೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. Please like and subscribe my channel.